ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಕ್ರೋಧಿನಾಮ ಸಂವತ್ಸರ ಮುಗಿತಾ ಬರ್ತಿದೆ. ನಾಳೆ ಶನಿವಾರ ಅಮಾವಾಸ್ಯೆ. ಈ ದಿನ ಈ ವರ್ಷ ನಮಗೆ ಮುಕ್ತಾಯ ಆಗಿ ಹೊಸ ವರ್ಷ ಪ್ರಾರಂಭ ಆಗುತ್ತೆ. ಯುಗಾದಿ. ಯುಗಾದಿ ಅಂದರೆ ಯುಗ ಅಂದರೆ ಯುಗ್ಮ, ಯುಗ್ಮ ಅಂದರೆ ಜೋಡಿ. ಚೈತ್ರ ಮತ್ತು ವೈಶಾಖದಲ್ಲಿ ವಸಂತ ಋತು ಇರುತ್ತೆ. ಈ ಜೋಡಿಯಲ್ಲಿ ಚೈತ್ರ ಮಾಸವನ್ನು ಯುಗ್ಮದಲ್ಲಿ ಆದಿಯಾದದ್ದು ಅಂತ ಹೇಳಿ ಯುಗಾದಿ ಅಂತ ಹೇಳಿ ಕರೀತಾರೆ. ಬ್ರಹ್ಮದೇವರು ಜಗತ್ತನ್ನು ಸೃಷ್ಟಿ ಮಾಡಿರೋ ದಿನ ಆಗಿರೋದ್ರಿಂದ ಇದಕ್ಕೆ ಯುಗಾದಿ ಅಂತ ಹೇಳಿ ಕರೀತಕ್ಕಂಥ ಸಂಪ್ರದಾಯ ಇದೆ. ಈ ಯುಗಾದಿಯನ್ನು ಬರಮಾಡ್ಕೊಳ್ಳೋಕ್ಕೂ ಮುಂಚೆ ನಾವು ಈ ಸಂವತ್ಸರ ಕ್ರೋಧಿನಾಮ ಸಂವತ್ಸರದ ಸಮರ್ಪಣೆಯನ್ನು ಭಗವಂತನಿಗೆ ಮಾಡಬೇಕು. ವರ್ಷ ಪೂರ್ತಿ ಮಾಡಿರ್ತಕ್ಕಂಥ ಎಲ್ಲ ಸತ್ಕರ್ಮಗಳನ್ನು ಸ್ಮರಣೆ ಮಾಡಿಕೊಂಡು ಇಂದು ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕು. ಈ ದಿನ ಸಾಯಂಕಾಲ ನಮ್ಮ ಸಾಯಂಕಾಲದ ದೇವರ ದೀಪ ಭಜನೆ ಎಲ್ಲವನ್ನು ಮುಗಿಸಿ ಭಗವಂತನಿಗೆ ತೊಟ್ಟಿಲು ಸೇವೆಯನ್ನು ಮಾಡಬೇಕು. ಮಾಸನಿಯಾಮಕ ವಿಷ್ಣುವಿಗೆ ತೊಟ್ಟಿಲು ಸೇವೆಯನ್ನು ಮಾಡಿ ಈ ರೀತಿ ನೈವೇದ್ಯವನ್ನು ಮಾಡಿ ದೇವರಿಗೆ ಮಂಗಳಾರತಿಯನ್ನು ಮಾಡಿ ಹಾಡನ್ನು ಹೇಳಿ ತೊಟ್ಟಿಲನ್ನು ತೂಗಬೇಕು. ಮತ್ತು ಈ ವರ್ಷದಲ್ಲಿ ಪ್ರತಿಯೊಂದು ತಿಂಗಳಲ್ಲಿ, ಪ್ರತಿಯೊಂದು ವಾರಗಳಲ್ಲಿ, ಪ್ರತಿಯೊಂದು ದಿವಸಗಳಲ್ಲಿ, ಪ್ರತಿಯೊಂದು ನಿಮಿಷಗಳಲ್ಲಿ ಮಾಡಿದ ಕಾರ್ಯಗಳನ್ನು ಆದಷ್ಟು ಸ್ಮರಣೆಗೆ ತಂದುಕೊಂಡು ಎಲ್ಲವನ್ನೂ ಪೂಜಾ ರೂಪವಾಗಿ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕು. ಒಂದು ವರ್ಷ ಕಾಲ ಮಾಡಿದ ಸಕಲ ಕಾರ್ಯಗಳು ಸೇವಾರೂಪವಾಗಿ ಭಗವಂತನಿಗೆ ಸಲ್ಲುತ್ತದೆ ಅಂತ ಹೇಳಿ ಅನುಸಂಧಾನವನ್ನು ಮಾಡಿಕೊಂಡು ಎಲ್ಲವೂ ನಿನ್ನ ಪೂಜಾ ರೂಪ, ಎಲ್ಲವೂ ನಿನಗೆ ಸಮರ್ಪಣೆ ಆಗಲಿ ಅಂತ ಹೇಳಿ ಯ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮ ಸುಹೃತ್. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಅಚ್ಯುತಾನಂತ ಗೋವಿಂದೇಭ್ಯೋ ನಮೋ ನಮಃ. ಈ ರೀತಿಯಾಗಿ ಹೇಳ್ಕೊಂಡು ಕೈಯಲ್ಲಿ ಹೂವು ಮಂತ್ರಾಕ್ಷತೆಯನ್ನು ಇಟ್ಕೊಂಡು ನಾವು ಮಾಡಿರ್ತಕ್ಕಂಥ ಎಲ್ಲ ಸತ್ಕರ್ಮಗಳನ್ನು ಮತ್ತೊಮ್ಮೆ ಸ್ಮರಣೆಗೆ ತಂದ್ಕೊಂಡು ಪ್ರತಿಯೊಂದು ಕರ್ಮಗಳು, ಎಲ್ಲ ಯೋಗ್ಯ ಕರ್ಮಗಳು, ಅಯೋಗ್ಯ ಕರ್ಮಗಳೆಲ್ಲವೂ ಭಗವಂತ ನೀನು ನನ್ನಲ್ಲಿ ನಿಂತು ಮಾಡಿಸಿದ್ಯಾ, ಎಲ್ಲವೂ ನಿನಗೆ ಪ್ರೀತಿಯಾಗಲಿ ಭಾರತೀ ಪತೀಶ ಅಂತ ಹೇಳಿ ಅವನಿಗೆ ಸರ್ವ ಸಮರ್ಪಣೆಯನ್ನು ಮಾಡಿ ಭಗವಂತನಿಗೆ ಸಮರ್ಪಣೆ ಮಾಡಿ ಮತ್ತು ತೊಟ್ಟಿಲನ್ನು ತೂಗಿ ದೇವರನ್ನು ಶಯನೋತ್ಸವ ಅಂತ ಹೇಳಿ ಮಾಡಬೇಕು. ಹೀಗೆ ಮಾಡಿದ ನಂತರ ನಾವು ಲಯ ಚಿಂತನೆಯನ್ನು ಮಾಡಬೇಕು. ಈ ಸಂವತ್ಸರದ ಕೊನೆಯ ದಿನ ಆಗಿರೋದ್ರಿಂದ ನಾವು ಮಾಸ ನಿಯಾಮಕ ಪದ್ಮಿನಿ ವಿಷ್ಣುವಿಗೆ ಲಯ ಚಿಂತನೆಯನ್ನು ಮಾಡಬೇಕು. ನಾನಿಲ್ಲಿ ದುರ್ಗಾ ಮಂಡಲವನ್ನು ಹಾಕ್ಕೊಂಡಿದ್ದೀನಿ. ಶ್ರೀ ಭೂದುರ್ಗಾ ರಂಗೋಲಿ ಹಾಕ್ಕೊಳ್ಬೋದು, ಅನಂತನ ರಂಗೋಲಿ ಕೂಡ ಹಾಕ್ಕೊಳ್ಬಹುದು. ಅನಂತನಾಮಕ ಪರಮಾತ್ಮನಿಗೆ ಸಮರ್ಪಣೆಯನ್ನು ಮಾಡ್ತಕ್ಕಂಥದ್ದು.
ವಿಷ್ಣುವಿನ ಕಮಲ, ಶಂಖ, ಚಕ್ರ ಮತ್ತು ಗದೆಯನ್ನು ಹಾಕ್ಕೊಂಡಿದ್ದೀನಿ. ಈ ರೀತಿ ರಂಗೋಲಿಯನ್ನು ಹಾಕ್ಕೊಂಡು ಮಂಡಲದಲ್ಲಿ ಮಧ್ಯದಲ್ಲಿ ನಾವು ಯಾವುದಾದ್ರೂ ರಂಗೋಲಿ ಹಾಕ್ಕೊಳ್ಬಹುದು. ಶ್ರೀ ಭೂ ದುರ್ಗಾ ಸಮೇತ ಆಲದೆಲೆಯ ಮೇಲೆ ಕೃಷ್ಣನನ್ನು ಇಡಬೇಕು. ದೇವರಿಗೆ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ, ಹೂವುಗಳಿಂದ ಪೂಜೆಯನ್ನು ಮಾಡಬೇಕು. ನಂತರ ನೈವೇದ್ಯವನ್ನು ಮಾಡಬೇಕು. ದಶಾವತಾರದ ಹಾಡುಗಳನ್ನು ಹೇಳ್ಕೊಳ್ಬೇಕು ಮತ್ತು ದೇವರಿಗೆ ಆರತಿಯನ್ನು ಮಾಡಬೇಕು. ದಶಾವತಾರ ಯಾವುದಾದ್ರೂ ಸರಿ ಅಥವಾ ಲಕ್ಷ್ಮೀ ಶೋಭಾನವನ್ನು ಕೂಡ ಹೇಳಿಕೊಂಡು ನಾವು ಈ ರೀತಿ ಪೂಜೆಯನ್ನು ಮಾಡಿ ನಂತರ ಲಯ ಚಿಂತನೆಯನ್ನು ಮಾಡಬೇಕು. ಒಂದು ತಟ್ಟೆಯಲ್ಲಿ ನೀರನ್ನು ಹಾಕ್ಕೊಳ್ಬೇಕು. ಪ್ರಳಯ ಕಾಲದಲ್ಲಿ ಭಗವಂತ ಸಮುದ್ರದಲ್ಲಿ ಮಲಗಿದ್ದಾನೆ ಅಂತ ಹೇಳಿ ಚಿಂತನೆಯನ್ನು ಮಾಡಿ ಆ ನೀರಿನಲ್ಲಿ ಲಕ್ಷ್ಮೀದೇವಿಯನ್ನು ಆವಾಹನೆ ಮಾಡಬೇಕು. ಈ ತಟ್ಟೆಯನ್ನು ನಾವು ಮಂಡಲದ ಮಧ್ಯೆ ಇಟ್ಟು ಇದರಲ್ಲಿ ನಾವು ಅಲದೆಲೆಯನ್ನು ಇಡಬೇಕು. ಪ್ರಳಯ ಕಾಲದ ಚಿಂತನೆ ಇದು, ಲಯ ಚಿಂತನೆ. ಶರೀರವು ಅನ್ನದಲ್ಲಿ, ಅನ್ನವು ಧಾನ್ಯದಲ್ಲಿ, ಧಾನ್ಯವು ಭೂಮಿಯಲ್ಲಿ, ಭೂಮಿಯು ಆಪ್ನಲ್ಲಿ, ಆಪ್ ತೇಜಸ್ಸಿನಲ್ಲಿ, ತೇಜಸ್ಸು ವಾಯುವಿನಲ್ಲಿ, ವಾಯುವು ಆಕಾಶದಲ್ಲಿ ಲಯವನ್ನು ಹೊಂದಿತು. ಇಂದ್ರಿಯಗಳು ಮನಸ್ಸಿನಲ್ಲಿ, ಮನಸ್ಸು ಬುದ್ಧಿತತ್ವದಲ್ಲಿ, ಬುದ್ಧಿತತ್ವವು ಅಹಂಕಾರ ತತ್ವದಲ್ಲಿ, ಅಹಂಕಾರ ತತ್ವವು ಮಹತ್ತತ್ವದಲ್ಲಿ, ಮಹತ್ತತ್ವವು ಗುಣತ್ರಯದಲ್ಲಿ, ಗುಣತ್ರಯವು ಮೂಲ ಪ್ರಕೃತಿಯಲ್ಲಿ, ಮೂಲ ಪ್ರಕೃತಿಯು ನಾರಾಯಣನಲ್ಲಿ ಲಯವನ್ನು ಹೊಂದಿತು. ಈ ರೀತಿಯಾಗಿ ನಾವು ಚಿಂತನೆ ಮಾಡಬೇಕು. ಇದೇ ರೀತಿಯಾಗಿ ಅಧಮ ದೇವತೆಗಳು ಸ್ತೋತ್ತಮರಲ್ಲಿ ಲಯವನ್ನು ಹೊಂದುತ್ತಾರೆ. ಪುರುಷ ದೇವತೆಗಳು ಪುರುಷ ದೇವತೆಗಳಲ್ಲಿ, ಸ್ತ್ರೀ ದೇವತೆಗಳು ಸ್ತ್ರೀಯ ದೇವತೆಗಳಲ್ಲಿ ಲಯವನ್ನು ಹೊಂದುತ್ತಾರೆ ಅಂತ ಹೇಳಿ ನಾವು ಚಿಂತನೆ ಮಾಡಬೇಕು. ನಿತ್ಯವೂ ರಾತ್ರಿಯ ಕಾಲದಲ್ಲಿ ಇದನ್ನು ನಾವು ಚಿಂತನೆ ಮಾಡಿ ಮಲ್ಕೊಳ್ಬೇಕು. ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ದಿನ ಇದನ್ನು ವಿಶೇಷವಾಗಿ ಚಿಂತನೆ ಮಾಡಬೇಕು. ಈ ರೀತಿಯಾಗಿ ನಾವು ಭಗವಂತನಿಗೆ ಯೋಗ ನಿದ್ರೆಯಲ್ಲಿದ್ದಾನೆ ಅಂತ ಹೇಳಿ ಚಿಂತನೆ ಮಾಡಿ ಬೆಳಗ್ಗೆ ಬ್ರಹ್ಮದೇವರು ಸೃಷ್ಟಿಯನ್ನು ಪ್ರಾರಂಭ ಮಾಡ್ತಿದ್ದಾರೆ ಅಂತ ನಾವು ಆ ದಿನ ನಿದ್ದೆಯನ್ನು ಮಾಡಿ ಯುಗಾದಿಯ ದಿನ ಬೆಳಗ್ಗೆ ನಾವು ಸೃಷ್ಟಿಯ ಚಿಂತನೆಯನ್ನು ಮಾಡಬೇಕು.
ಇನ್ನೂ ಸಾಧ್ಯವಾದರೆ ಈ ಚಿಂತನೆಯಲ್ಲಿ ನಾರಾಯಣನಲ್ಲಿ ಲಕ್ಷ್ಮೀದೇವಿ, ಲಕ್ಷ್ಮೀದೇವಿಯಲ್ಲಿ ಬ್ರಹ್ಮದೇವರು, ಬ್ರಹ್ಮದೇವರಲ್ಲಿ ವಾಯುದೇವರು, ಗರುಡಶೇಷ ರುದ್ರರು, ಸರಸ್ವತಿ ಭಾರತಿ ದೇವಿಯರು, ಈ ರೀತಿಯಾಗಿ ನಾವು ತಾರತಮ್ಯ ಪ್ರಕಾರ ಚಿಂತನೆಯನ್ನು ಮಾಡೋದ್ರಿಂದ ಕೂಡ ವಿಶೇಷ ಫಲ ನಮಗೆ ಸಿಗುತ್ತೆ. ನಮಗೆ ಅದು ಚಿಂತನೆ ಮಾಡಲಿಕ್ಕೆ ಬರಲಿಲ್ಲ ಅಂದರೆ ಒಂದು ತಾರತಮ್ಯದ ಹಾಡನ್ನು ಕೂಡ ನಾವು ಹೇಳಿ ಈ ರೀತಿ ಚಿಂತನೆಯನ್ನು ಅನುಸಂಧಾನ ಮಾಡಿಕೊಳ್ಬಹುದು. ಹೀಗೆ ನಾವು ಕ್ರೋಧಿನಾಮ ಸಂವತ್ಸರವನ್ನು ಭಗವಂತನಿಗೆ ನಮ್ಮೆಲ್ಲ ಕರ್ಮಗಳ ಮೂಲಕ ಸಮರ್ಪಣೆ ಮಾಡೋದ್ರಿಂದ ಅದನ್ನೆಲ್ಲ ಭಗವಂತ ಸ್ವೀಕಾರ ಮಾಡಿ ನಮ್ಮ ತಪ್ಪುಗಳನ್ನೆಲ್ಲ ಕ್ಷಮಿಸ್ತಾನೆ ಮತ್ತು ನಮ್ಮ ಸತ್ಕರ್ಮಗಳಿಗೆ ಒಳ್ಳೆಯ ಫಲಗಳನ್ನು ಕೂಡ ಕೊಡ್ತಾನೆ. ಯಾವಾಗಲೂ ನಮ್ಮನ್ನು ಸದಾ ದೇವತೆಗಳಿಂದೊಡಗೂಡಿ ಲಕ್ಷ್ಮಿಯಿಂದೊಡಗೂಡಿ ನಮಗೆ ರಕ್ಷಣೆಯನ್ನು ಮಾಡ್ತಿರ್ತಾನೆ. ಸದಾ ನಮ್ಮೊಟ್ಟಿಗೆ ದೇವತೆಗಳು ಇರ್ತಾರೆ. ಈ ರೀತಿ ಅನುಸಂಧಾನ ತುಂಬ ವಿಶೇಷ. ಎಲ್ಲರೂ ಕೂಡ ನಾಳೆ ರಾತ್ರಿ ಅಂದರೆ ಅಮಾವಾಸ್ಯೆ ದಿನ ರಾತ್ರಿ ಈ ಲಯ ಚಿಂತನೆಯನ್ನು ಮಾಡಿ. ಎಲ್ಲರಿಗೂ ಭಗವಂತನ ಅನುಗ್ರಹ ಆಗಲಿ. ಎಲ್ಲರಿಗೂ ಕ್ರೋಧಿನಾಮ ಸಂವತ್ಸರ ವಿಶೇಷ ಫಲವನ್ನು ತಂದುಕೊಡಲಿ. ಬರ್ತಕ್ಕಂಥ ವಿಶ್ವಾವಸುನಾಮ ಸಂವತ್ಸರ ಇನ್ನೂ ಹೆಚ್ಚಿನ ವಿಶೇಷ ಕೊಡಲಿ, ಶುಭ ಕಾರ್ಯಗಳನ್ನು ಮಾಡಿಸಲಿ. ಎಲ್ಲರೂ ಒಂದಾಗಿ ಬಾಳೋಣ ಅಂತ ಹೇಳಿ ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ.